Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಮೀನವ್ರಮ್ಮ ಹಾಗೆ ಕನಕ, ಮಂಜ ಎಲ್ಲರೂ ಕೂಡ ಒಂದು ದೇವಸ್ಥಾನದ ಹತ್ರ ಹೂವನ್ನ ಮಾರ್ತಾ ಇರ್ತಾರೆ. ಮಾರ್ತಾ ಇರಬೇಕಾದ್ರೆ ಅಲ್ಲಿಗೆ ಶಾಂತಿ ಹಾಗೆ ರೋಹಿಣಿ ಇಬ್ಬರು ಕೂಡ ಹೋಗ್ತಾರೆ. ಹೋದ ತಕ್ಷಣವೇ ಮೊದಲು ಶಾಂತಿ ಮಂಜುನ ತಲೆ ಹಿಡ್ಕೊಂಡು ಗುಂಜಾಡಿ ಇಡ್ತಾಳೆ. ಅಷ್ಟೊತ್ತಿಗೆ meena ಅಡ್ಡ ಬಂದ್ಬಿಟ್ಟು, ಬಿಡಿ ಅತ್ತೆ, ಯಾಕೆ ಹೀಗೆ ಮಾಡ್ತಾ ಇದ್ದೀರಾ, ನನ್ನ ತಮ್ಮ ಏನು ತಪ್ಪು ಮಾಡಿದ್ದಾನೆ, ನೀವು ಆ ಥರ ಹೊಡಿತಿದ್ದೀರಲ್ಲ ಅಂತ ಹೇಳಿ meena ಬಿಡ್ಸೋಕೆ ಹೋಗಿದ್ದಕ್ಕೆ, ಹೋಗಿ ನೀನು ಸೈಡಿಗೆ ಅಂತ ಹೇಳಿ ಮೀನನ ಕೈ ಹಿಡಿದು ತಳ್ತಾಳೆ. ಆಗ ಮಂಜಂಗೆ ಅರ್ಥ ಆಗಿರುತ್ತೆ, ಓ ನಾನು ಇವ್ರ ದುಡ್ಡು ಕದ್ದಿರೋದು ಗೊತ್ತಾಗಿದೆ, ಅದಕ್ಕೆ ಈ ಕೆಲಸ ಮಾಡಿರೋದು ಅಂತ. ಹಾಗೆ ತೋರಿಸ್ತಾಳೆ, ಫೋನಲ್ಲಿ ವಿಡಿಯೋ ಎಲ್ಲ ಬಂದಿರುತ್ತಲ್ಲ ಅದನ್ನು ತೋರಿಸ್ತಾಳೆ, ನಿಮ್ಮ ಮಗ ಏನು ಕೆಲಸ ಮಾಡಿದ್ದಾನೆ ನೋಡಿ ಅಂತ ಹೇಳಿ. ಶಾಂತಿಗೆ ತುಂಬಾ ಸಿಟ್ಟಿರುತ್ತೆ, ನನ್ನ ದುಡ್ಡಿಂದನೇ, ನಾನು ಕದ್ದಿರೋ ದುಡ್ಡಿಂದನೇ ಇವರು ಈ ಅಂಗಡಿ ಎಲ್ಲ ಹಿಡ್ಕೊಳಕ್ಕೆ ಸಾಧ್ಯ ಆಗಿರೋದು, ಇಲ್ಲಾಂದರೆ ಇವರು ತಿರ್ಪೆ ಬೇಡ್ಕೊಂಡಿರ್ಬೇಕಿತ್ತು, ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತುಂಬಾ ಸಿಟ್ಟಿಂದ ಬೈತಾಳೆ. ಹಾಗೆ ಮೀನಂಗೆ ತುಂಬಾ ಜೋರು ಮಾಡಿ, ಈ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇನ್ಯಾವತ್ತೂ ನಾನು ಇವಳನ್ನ ನಮ್ಮ ಮನೆಗೆ ಸೇರಿಸೋದಿಲ್ಲ ಅಂತ ಹೇಳಿ ಪಾಪ ಮೀನಂಗೆ ತುಂಬಾ ಜೋರು ಮಾಡಿ ಬೈತಾಳೆ. ಆಗ meena ಹಾಗೆ ಅವ್ರ ಅಮ್ಮ ಆ ಥರ ಹೇಳಿದ್ದಕ್ಕೆ ತುಂಬಾ ಶಾಕಿಂದ ನೋಡ್ತಾರೆ. ಹಾಗೆ meena ಕೇಳ್ತಾಳೆ, ಯಾಕತ್ತೆ ಈ ಥರ ಮಾಡ್ತಿದ್ದೀರಾ, ಏನು ತಪ್ಪು ಮಾಡಿದ್ದಾನೆ ನನ್ನ ತಮ್ಮ, ಹಾಗೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಕೇಳಿದಾಗ, ಏನು ತಪ್ಪು ಮಾಡಿದ್ದಾನೆ ಅಂತ ಕೇಳ್ತಿದೆಯಲ್ಲ, ಯಾವ ಬಾಯಿಂದ ಕೇಳ್ತೀಯ ನೀನು, ಮುಚ್ಚೆ ಬಾಯಿ ಸಾಕು, ನಿನಗೇನು ಗೊತ್ತಿಲ್ವೇನೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಫೋನಲ್ಲಿ ವೀಡಿಯೋನ ತೋರಿಸ್ತಾಳೆ. ತೋರಿಸಿದ್ದಾದಮೇಲೆ ಮೀನಂಗೆ ಬೈತಾಳೆ, ಇನ್ನು ಮುಂದೆ ಇರೋದು ಕಣೆ, ಇಷ್ಟು ದಿನ ಆಗಿದ್ದಲ್ಲ, ಇನ್ನು ಮುಂದೆ ಇರೋದು ಮಾರಿ ಹಬ್ಬ ಅಂತ ಹೇಳ್ಬಿಟ್ಟು ಪಾಪ ಮೀನಂಗೆ ಬೈದು ಕೈ ಹಿಡಿದು ತಳ್ತಾಳೆ. ಆಗ meena ತುಂಬಾ ಬೇಜಾರದಿಂದ ಅಳ್ತಾ ಅವರಮ್ಮ ಹಾಗೆ meena ಕೂತ್ಕೊತಾರೆ. ಈ ಕಡೆ ಮಂಜನ್ ತಲೆ ಹಿಡ್ಕೊಂಡು ಬಿಡೋದೇ ಇಲ್ಲ, ಇನ್ನೂ ತುಂಬಾ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಪಾಪ ಅವರಮ್ಮ ಹಾಗೆ meena ಇಬ್ಬರಿಗೂ ಕೂಡ ನೋಡೋದಕ್ಕೆ ಆಗಲ್ಲ, ಯಾಕಂದರೆ ಫುಲ್ಲು ಅಲ್ಲಿ ಜನ ಎಲ್ಲ ಇರ್ತಾರೆ ದೇವಸ್ಥಾನದ ಹತ್ರ. ಅವರಿಬ್ಬರಿಗೆಲ್ಲ ಅವನ ತಮ್ಮಂಗೆ ಹೊಡೆದ್ಬಿಟ್ಟು ಮೀನಂಗೆ ಬೈತಾರೆ, ನೀವು ಯಾವತ್ತೂ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀರಾ, ಒಬ್ಬರ ಮನೆ ದುಡ್ಡನ್ನ ತಗೊಂಡು ಈ ಥರ ನೀವು ವ್ಯಾಪಾರ ಮಾಡ್ತಿದ್ದೀರಾ, ನನ್ನ ಮನೆ ದುಡ್ಡೇ ಬೇಕಿತ್ತ ನಿಮಗೆ ಅಂತ ಹೇಳ್ಬಿಟ್ಟು ಬೈತಾಳೆ. ಆದರೂ ಕೂಡ ಅವ್ರ ಅಮ್ಮ ಹಾಗೆ ಕನಕ, meena ಎಲ್ಲರೂ ಕೂಡ ಬಿಡಿಸಿದ್ರು ಬಿಡೋದಿಲ್ಲ. ಈ ಕಡೆ ರೋಹಿಣಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ರೋಹಿಣಿಗೆ ಯಾವುದೇ ಕಾರಣಕ್ಕೂ ಈ ಥರ ಮಾಡಿರೋದಕ್ಕೆ ಅವಳಿಗೆ ಒಳ್ಳೆಯದಾಗಲ್ಲ ಅಂತ ಹೇಳ್ಬಿಟ್ಟು meena ಅಂದ್ಕೊಂಡಿರ್ತಾಳೆ. ನಮ್ಮ ಹತ್ರ ಇದ್ದಿದ್ದ ವೀಡಿಯೋ ಇವರೇ ಫೋನ್ ತಗೊಂಡು ಕಳಿಸಿರೋಕ್ಕೆ ಸಾಧ್ಯ ಅಂತ ಹೇಳಿ ಮೀನಂಗೆ ಅನುಮಾನ ಬರುತ್ತೆ. ಹಾಗೆ ರೋಹಿಣಿ ಮಂಜಂಗೆ ಹೊಡಿತಾ ಇರಬೇಕಾದ್ರೆ ನೋಡ್ತಾ ನಿಂತಿರ್ಬೇಕಾದ್ರೆ ಇವಳು meena ಕಾಲು ಹಿಡ್ಕೊಂಡು ಬೇಡ್ಕೊತಾಳೆ, ಪ್ಲೀಸ್ ಅತ್ತೆ ಬಿಡಿ ಅತ್ತೆ, ಹೊಡಿಬೇಡಿ, ನನ್ನ ತಮ್ಮ ಏನು ತಪ್ಪು ಮಾಡಿದ್ದಾನೆ, ಕ್ಷಮಿಸ್ಬಿಡಿ ಅತ್ತೆ ಅಂತ ಹೇಳ್ಬಿಟ್ಟು ಪಾಪ ಕಾಲು ಹಿಡ್ಕೊಂಡು ಅಳ್ತಾ ಬೇಡ್ಕೊಳ್ಬೇಕಾದ್ರೆ ಮೀನಾಗೆ ಅವ್ರ ಅತ್ತೆ ಬೈತಾಳೆ, ಎದಳೆ ಮೇಲೆ, ನೀನು ಯಾವತ್ತೂ ನಮ್ಮ ಮನೆಗೆ ಕಾಲಿಡಬೇಡ ಅಂತ ಹೇಳ್ಬಿಟ್ಟು ಮೀನಂಗೆ ಬೈದಿದ ತಕ್ಷಣವೇ ಅವನ ತಮ್ಮ ಓಡೋಡಿ ಹೋಗ್ತಾನೆ. ಹಾಗೆ ಅವ್ರ ಹೂವಿನ ಅಂಗಡಿನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಹೂವೆಲ್ಲ ಕಿತ್ತಾಕ್ಬಿಟ್ಟು ಗಾಡಿನ ಎಲ್ಲ ಬೀಳಿಸಿ ಮುರಿದಾಕ್ತಾಳೆ. ನನ್ನ ದುಡ್ಡಿಂದನೇ ಇದನ್ನೆಲ್ಲ ನೀವು ಸಂಪಾದನೆ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ನೀವು ಈ ಥರ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇಡೀ ಹೂವೆಲ್ಲ ತೆಗೆದ್ಬಿಟ್ಟು ಎಲ್ಲ ಕಿತ್ತಾಕಿ ಗಾಡಿನೆಲ್ಲ ಫುಲ್ಲು ಪಲ್ಟಿ ಮಾಡಿ ಬಿಸಾಕ್ತಾಳೆ. ಆಗ meena ಹಾಗೆ ಅವರಮ್ಮ ಹಾಗೆ ಕನಕ ಎಲ್ಲರೂ ಕೂಡ ಪಾಪ ತುಂಬಾ ಶಾಕಿಂದ ನಿಲ್ತಾರೆ. ಗಾಡಿ ಎಲ್ಲ ಮುರಿದಾಕಿ ಹೂವೆಲ್ಲ ಕಿತ್ತಾಕಿದ ತಕ್ಷಣವೇ ಮೀನಂಗೆ ತುಂಬಾ ಶಾಕಾಗಿ ಹಾಗೆ ನಿಲ್ತಾಳೆ.
ಹಾಗೆ ಈ ಕಡೆ ಶಾಂತಿ meena ಮತ್ತು ಅವ್ರ ಅಮ್ಮಂಗೆ ಇಬ್ಬರಿಗೂ ಕೂಡ ಹೇಳ್ತಾಳೆ, ನೀವು ಪೂಜೆ ಮಾಡೋ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನೀವು ಯಾವತ್ತೂ ಉದ್ಧಾರನೇ ಆಗಲ್ಲ, ನಾನು ನಿನ್ನ ಮಗಳನ್ನ ಯಾವತ್ತೂ ನಮ್ಮ ಮನೆಗೆ ಸೇರಿಸೋದೇ ಇಲ್ಲ ಖಂಡಿತವಾಗ್ಲೂ ಅಂತ ಹೇಳ್ಬಿಟ್ಟು ಒಂದೇ ಮಾತಲ್ಲಿ ಹೇಳ್ತಾಳೆ. ಆಗ ಪಾಪ ಮೀನಂಗೆ ತುಂಬಾ ಬೇಜಾರಾಗುತ್ತೆ. ನಮ್ಮ ಹತ್ರ ಇದ್ದಿದ್ದ ವಿಡಿಯೋ ಇವ್ರ ಹತ್ರ ಹೇಗೆ ಬಂತು, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಯಾವ ಥರ ಪಬ್ಲಿಕ್ ಆಯಿತು ಅಂತ ಹೇಳಿ ಅವಳಿಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ನಮ್ಮ ಮನೆಗೆ ಸೇರಿಸೋದೇ ಇಲ್ಲ ಅಂತ ಹೇಳಿದಾಗ ಮೀನನ್ ತಮ್ಮ ಮಂಜ ತಲೆ ಮೇಲೆ ಕೈ ಹೊತ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊಳ್ತಾನೆ. ಈ ಕಡೆ meena ಹಾಗೆ ಅವರ ಅಮ್ಮ ಇಬ್ಬರು ಕೂಡ ಹಂಗೆ ಕುಸ್ತಿ ಕೂತ್ಕೊಂಡು ಅಳ್ತಾ ಕೂತ್ಕೊಳ್ತಾರೆ. ಎಂಥ ಪರಿಸ್ಥಿತಿ ಬಂತು ನಮಗೆ, ಈ ಥರ ಪರಿಸ್ಥಿತಿ ಬರಬಾರ್ದಿತ್ತು, ಇವನಿಂದ ನಾವು ಎಷ್ಟೆಲ್ಲ ನಾವು ಅನುಭವಿಸಂಗಾಯಿತು ಅಂತ ಹೇಳಿ ಇಬ್ಬರು ಕೂಡ ಹೇಳ್ಕೊಳ್ತಾ ಅಳ್ತಾ ಕೂತ್ಕೊಳ್ತಾರೆ. ಈ ಕಡೆ ಮಂಜ ತುಂಬಾ ಆಶ್ಚರ್ಯದಿಂದ ನೋಡ್ತಾನೆ, ನಾನು ಮಾಡಿದ ತಪ್ಪಿಗೆ ನಮ್ಮ ಕುಟುಂಬಕ್ಕೆ ಈ ಥರ ಶಿಕ್ಷೆ ಆಗ್ತಿದೆ ಅಂತ ಹೇಳಿ ಅವನಿಗೂ ಕೂಡ ಇವಾಗ ತಪ್ಪು ಮಾಡಿದ್ದು ಅರಿವಾಗ್ತಿದೆ. ಹಾಗೆ ಈ ಕಡೆ ಶಾಂತಿ ರೋಹಿಣಿನ ಎಳ್ಕೊಂಡು ಹೋಗ್ತಾಳೆ. ಇವತ್ತಿಂದ ಅವಳು ನಮ್ಮ ಮನೆಗೆ ಕಾಲಿಡಬಾರ್ದು ಅಂತ ಹೇಳ್ಬಿಟ್ಟು ರೋಹಿಣಿನ ಎಳ್ಕೊಂಡು ಹೋಗ್ತಾಳೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.